ದೇವಸ್ಥಾನದ ವಿಚಾರವಾಗಿ ಕಂಬದಳ್ಳಿ ಗ್ರಾಮ ಪಂಚಾಯತಿ ಮತ್ತು ಸುತ್ತಮುತ್ತಲಿನ ಒಂದು 50 ಗ್ರಾಮಕ್ಕೆ ಸೇರಿದಂಥ ದೇವಸ್ಥಾನ ಇದು. ಸುಮಾರು 3 ತಲೆಮಾರುಗಳಿಂದ ಈ ದೇವಸ್ಥಾನದಲ್ಲಿ ಹಿಂದೆ ನಮ್ಮದೇ ಜಮೀನು, ನಮ್ಮದೇ ಇದು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಅಂತ ಇಲ್ಲಿ ತನಕ ನಾವು ತಿಳ್ಕೊಂಡು ಇದನ್ನು ಮುಂದುವರ್ಸ್ಕೊಂಡು ಬಂದ್ವಿ. ನಾವೆಲ್ಲ ಗಿಡ ಗಂಟೆಗಳ ನೆಟ್ಟಿ ನಮ್ಮ ತಾತಂದಿರು, ನಮ್ಮ ತಂದೆಯಂದಿರೆಲ್ಲ ನಿರ್ವಹಿಸ್ಕೊಂಡು ಈ ಸುತ್ತಮುತ್ತ ನಿರ್ವಹಿಸ್ಕೊಂಡು ಸುಮಾರು 40-50 ಗ್ರಾಮಗಳಿಂದ ಬಂದಂಥ ಜಾನುವಾರುಗಳನ್ನು ಇಲ್ಲೇ ಕಟ್ಕೊಂಡು ಜಾತ್ರೆ ಮಾಡಿಕೊಂಡು ದೇವಸ್ಥಾನದ ಕಾರ್ಯಕ್ರಮವನ್ನು ಮಾಡಿಕೊಂಡು ಇಲ್ಲಿ ತನಕ ನಡೆಸ್ಕೊಂಡು ಬಂದಿದ್ದೀವಿ. ಈಗ ತಾನೇ ಈಗ ಒಂದು ವಾರದ ಹಿಂದೆ ಈ ರೆವಿನ್ಯೂ ಇಲಾಖೆಯಿಂದ ಯಾರೋ ಬಂದು ಯಾರಿಗೋ ಜಮೀನನ್ನು ಮಂಜೂರು ಮಾಡಿದೆ, ಇಲ್ಲಿ ಕೊಡಬೇಕು ಅಂತ ಬಂದಿದ್ದಾರೆ. ನಮಗೆಲ್ಲ ದಿಗ್ಭ್ರಾಂತರಾಗಿ ನಾವು 50 ಗ್ರಾಮದ ಜನಗಳು ಇಲ್ಲಿ ಸೇರ್ಕೊಂಡಿದ್ದೀವಿ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗವನ್ನು ರೆವಿನ್ಯೂ ಇಲಾಖೆಯಿಂದ ಸರ್ಕಾರದಿಂದ ಮಂಜೂರು ಮಾಡಿ ಇಲ್ಲೇ ಕೊಡೋದಕ್ಕೆ ನಿರ್ಧಾರ ಮಾಡೋರು ಅಂತ ಗೊತ್ತಾದ ತಕ್ಷಣ ನಮಗೆ ಭಯಭೀತರಾಗಿ ಇದನ್ನು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಅದು ಕಂದಾಯ ಅಧಿಕಾರಿಗಳಾಗ್ಬೋದು, ಮತ್ತು ನಮ್ಮ ಶಾಸಕರಾಗ್ಬೋದು, ಇಲ್ಲ ಕನ್ಸಲ್ಟ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಬೋದು, ನಮ್ಮ ಮಂಡ್ಯ ಜಿಲ್ಲೆ MPಗಳಾಗ್ಬೋದು, ಇದನ್ನು ಈ ಕಾರ್ಯಕ್ರಮವನ್ನು ಇಲ್ಲಿ ದೇವಸ್ಥಾನಕ್ಕೆ ಉಳಿಸ್ಕೊಟ್ಟು ಈ ಭೂಮಿಯನ್ನು ನಮಗೆ ಯಾವುದೇ ತೊಂದರೆ ಆಗದಂತೆ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ನಮ್ಮ ಕಾರ್ಯಕ್ರಮಗಳು ಮಹದೇಶ್ವರನ ದೇವಸ್ಥಾನದ ಜಾತ್ರೆ ಆಗ್ಬೋದು, ಈಗ 50 ಗ್ರಾಮದಿಂದ ಬರುವಂಥ ಜಾನುವಾರುಗಳನ್ನು ಕಟ್ಟಿಕೊಂಡು ನಾವು ಇಲ್ಲಿ ದೇವಸ್ಥಾನದ ಜಾತ್ರೆಗಳು ಮಾಡ್ತಾ ಇದ್ದೀವಿ, ಇದು ಮುಂದುವರಿಬೇಕು ಅಂತ ಹೇಳ್ತಾ ಎಲ್ಲ ಒಕ್ಕರೂರಿಂದ ನಾವು ಈ ಮನವಿನ ಮಾಡ್ಕೋತಾ ಇದ್ದೀವಿ ಸರ್ಕಾರಕ್ಕೆ ಮತ್ತು ತಹಸೀಲ್ದಾರರಿಗೆ ಮತ್ತು DC ಅವರಿಗೆ. ಈ ಮೂಲಕ ನಾವು ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ದಯವಿಟ್ಟು ಈ ಸ್ಥಳವನ್ನು ನಮಗೇ ಉಳಿಸ್ಕೊಡ್ಬೇಕು, ಈ ದೇವಸ್ಥಾನದ ಹೆಸರಲ್ಲೇ ಇರಬೇಕು ಅಂತ ಕಳಕಳಿಯ ಮನವಿ.
ಬೆಳನಹಳ್ಳಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಉದ್ಭವ ಮೂರ್ತಿ ಮಹದೇಶ್ವರ ದೇವಸ್ಥಾನದ ಒಂದು ಇವತ್ತೇನು 40-45 ಎಕರೆ ಇಲ್ಲಿ ಆ ದೇವಸ್ಥಾನ ಆದಮೇಲೆ ಇಲ್ಲಿ ಬರಡು ಭೂಮಿ ಇತ್ತು. ಆ ಭೂಮಿ ಸರ್ಕಾರಿ ವ್ಯಾಪ್ತಿನಲ್ಲಿ ಗೋಮಾಳ ಅಂತೇಳಿ ಗುರುತು ಮಾಡಿದರೂ ಕೂಡ ಖಾಸಗಿ ವ್ಯಕ್ತಿಗಳು ಪ್ರವೇಶವನ್ನು ಮಾಡಿ ಇವತ್ತು ಹಲವಾರು ಅಧಿಕಾರಿಗಳಿಗೂ ಇನ್ನೊಂದು ಲಂಚದ ಆವೇಶಗಳನ್ನ ಒಡ್ಡಿ ಇವತ್ತು ಈ ಪ್ರಾಪರ್ಟಿನ ಹೊಡ್ಕೋಬೇಕು ಅಂತೇಳಿ ಭಾರಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಖಾಸಗಿ ವ್ಯಕ್ತಿಗಳು ಇದಕ್ಕೆ ಅವಕಾಶವನ್ನು ನೀಡಬಾರ್ದು ಅಂತೇಳಿ ಈ ದೇವಸ್ಥಾನಕ್ಕೆ ಸೇರಿದ ಒಂದು 50 ಹಳ್ಳಿಯ ಎಲ್ಲ ಗ್ರಾಮಸ್ಥರು ಕೂಡ ಹೋರಾಟವನ್ನು ಮಾಡಿ ಮೊನ್ನೆ ಬಂದಿದ್ದಂಥ ವ್ಯಕ್ತಿಗಳನ್ನೆಲ್ಲ ವಾಪಸ್ ಕಳಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಬಹಳವಾಗಿ ಮಾಡಿದ್ದಾರೆ ನಮ್ಮ ಜನ. ಅದರಿಂದ ಈ ಒಂದು ದೇವಸ್ಥಾನ ಕಾರ್ತಿಕ್ ಮಾಸದ ದಿನಗಳಲ್ಲಿ ಕೊನೆಯ ವಾರದಲ್ಲಿ ಈ ದೇವಸ್ಥಾನದಲ್ಲಿ ಒಂದು ವಾರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತದೆ. ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಒಂದು 50ರಿಂದ 60 ಹಳ್ಳಿಯ ಎಲ್ಲ ದನಕರುಗಳು ಕೂಡ ಇಲ್ಲಿಗೆ ಹೊಡ್ಕೊಂಬಂದು ಇಲ್ಲಿ ಒಂದು ಉತ್ಸವವನ್ನು ಮಾಡಿಸಿ ಮತ್ತೆ ಹೋಗುವಂಥ ಕೆಲಸವನ್ನು ನಿರಂತರವಾಗಿ ವರ್ಷಗಟ್ಟಲೆ ಮಾಡ್ಕೊ ಬರ್ತಾ ಇದ್ದಾರೆ. ಅದರಿಂದ ಈ ಒಂದು ಆಸ್ತಿಯನ್ನು ದೇವಸ್ಥಾನದ ಹೆಸರಿನಲ್ಲಿ ಉಳಿಸಬೇಕು ಹಾಗೂ ಇದನ್ನು ಇನ್ನೂ ಧಾರ್ಮಿಕವಾಗಿ ಬೆಳೆಸಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ. ಇವತ್ತು ಅಂಬರೀಷ್ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಇಲ್ಲಿ ಒಂದು ಸಮುದಾಯ ಭವನವನ್ನು ಕೂಡ ಮಾಡುವಂಥ ನಿಟ್ಟಲ್ಲಿ ಪ್ರಯತ್ನವನ್ನು ಮಾಡಿ ಅದನ್ನು ಕೂಡ ಈ ದೇವಸ್ಥಾನದ ಹೆಸರಿನಲ್ಲಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಆಗಿರುವಂಥ ಎಲ್ಲ ಕೆಲಸಗಳು ದೇವಸ್ಥಾನದ ಹೆಸರಿನಲ್ಲೇ ಆಗಿದೆ. ಇಲ್ಲಿ ಒಂದು ಮರ ನೆಟ್ಟಿದ್ರು ಕೂಡ, ಒಂದು ಆಲ್ ಮರ ಆಗಿರ್ಬೋದು, ನೀಲಗಿರಿ ಮರಗಳಾಗಿರ್ಬೋದು, ಮಹದೇಶ್ವರ ದೇವಸ್ಥಾನದ ಅನ್ನೋ ಹೆಸರಿನಲ್ಲೇ ಇವತ್ತು RTCನಲ್ಲೂ ಕೂಡ ಇದೆ. ಅದರಿಂದ ದಯಮಾಡಿ ಈ ಆಸ್ತಿನ ದೇವಸ್ಥಾನದ ಹೆಸರಿನಲ್ಲಿ ಉಳಿಸಿ ಇಲ್ಲಿ ಇರುವಂಥ ಎಲ್ಲ ಸುತ್ತಮುತ್ತ ಹಳ್ಳಿಯ ಭಕ್ತಾದಿಗಳಿಗೂ ಕೂಡ ಇದು ಅನುಕೂಲವಾಗೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು. ಇದನ್ನು ನಮ್ಮ ಯಜಮಾನರುಗಳೆಲ್ಲರೂ ಕೂಡ ಮೊನ್ನೆ ಸೇರಿ ಶಾಸಕರ ಹತ್ರ ಕೂಡ ಈ ಚರ್ಚೆಯನ್ನು ಮಾಡಿ, ಶಾಸಕರು ತಹಸೀಲ್ದಾರ್ ಹತ್ರ ಮಾತಾಡಿ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಯಾವುದೇ ವ್ಯಕ್ತಿಗಳ ಪ್ರವೇಶಕ್ಕೆ ಅವಕಾಶ ಕೊಡಬಾರ್ದು, ಇದನ್ನು ನನ್ನ ಗಮನಕ್ಕೆ ತರದೆ ನೀವೇನು ಮಾಡೋಕ್ಕೆ ಅಂತ ಕೂಡ ಮೊನ್ನೆ ಆದೇಶವನ್ನು ತಹಸೀಲ್ದಾರ್ ಮಾಡಿದ್ದಾರೆ. ಅದಕ್ಕೋಸ್ಕರ ಆ ಖಾಸಗಿ ವ್ಯಕ್ತಿಗಳು ನನ್ನ ಕೋರ್ಟ್ನಲ್ಲಿದೆ, ನಾನು ಕೋರ್ಟ್ಗೆ ಹೋಗಿ ತಗೋತೀನಿ ಹಾಗೆ ಹೀಗೆ ಅಂತೇಳಿ ಅವರು ಮುಂದುವರೆದಂಥ ದಿನಗಳಲ್ಲಿ ಇಡೀ ಜನಗಳೆಲ್ಲ ಉಗ್ರವಾದ ಹೋರಾಟವನ್ನು ಈ ಸ್ಥಳದಲ್ಲಿ ಮಾಡಬೇಕಾಗುತ್ತೆ. ದಯಮಾಡಿ ಅದನ್ನು ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಮಹದೇಶ್ವರನ ದೇವಸ್ಥಾನಕ್ಕೆ ಈ ಒಂದು ಪ್ರಾಪರ್ಟಿನ, ಈ ಆಸ್ತಿನ ಉಳಿಸ್ಕೊಟ್ಟು ಇಲ್ಲಿರುವಂಥ ಭಕ್ತಾದಿಗಳಿಗೆ ಅನುಕೂಲ ಮಾಡಬೇಕು ಅಂತೇಳಿ ನಾನು ಎಲ್ಲ ಸಾರ್ವಜನಿಕರು ಹಾಗೂ ಭಕ್ತಾದಿಗಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಮಹದೇಶ್ವರ ದೇವಸ್ಥಾನ ಅಂತೇಳಿ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಪ್ರಸಿದ್ಧಿಯಾಗಿ ಬಂದಿರತಕ್ಕಂಥ ಒಂದು ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷವೂ ಜಾತ್ರೆ ನಡೀತದೆ. ಜಾನುವಾರುಗಳು ಮತ್ತು ಎಲ್ಲ ಇಲ್ಲಿ ಜಾನುವಾರುಗಳು ಸೇರಿ ಜಾತ್ರೆಗಳು ನಡೀತದೆ. ಪ್ರತಿ ವಾರ ಪೂಜೆ ನಡೀತಾ ಇದೆ. ಅದು ಅಲ್ಲದೆ ಇಲ್ಲಿ ಸಾರ್ವಜನಿಕವಾಗಿ ಮದುವೆಗಳನ್ನು ಹಲವಾರು ವರ್ಷಕ್ಕೆ ಹಲವಾರು ಮದುವೆಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ಇಲ್ಲಿ ಈ ಸುತ್ತಮುತ್ತ ಇರುವಂಥ 48 ಎಕರೆ ಜಾಗನೂ ಕೂಡ ದೇವಸ್ಥಾನದ್ದು ಅಂತೇಳಿ ನಮ್ಮ ಹಿಂದ ಹಿರೀಕರಿಂದನೂ ನಮ್ಮ ಮುತ್ತಾತರ ಕಾಲದಿಂದನೂ ದೇವಸ್ಥಾನದ ಜಾಗ ಅಂತೇಳಿ ಹಿಂದೆ ಮುತ್ತಾತರ ಕಾಲದಿಂದನೂ ಇಲ್ಲಿ ಮರಗಳನ್ನು ನೆಟ್ಟು ಇವತ್ತು ಕೂಡ ಇಲ್ಲಿ ಮರಗಳಿವೆ, ಮರಗಳೆಲ್ಲನೂ ಬೆಳೆಸಿದ್ದಾರೆ. ನಮ್ಮ ದೇವಸ್ಥಾನದ ಆಸ್ತಿ ಅಂತೇಳಿ ಉಳಿಸ್ಕೊಂಡಿದ್ದಾರೆ. ಅಕ್ಕಪಕ್ಕದ ಗ್ರಾಮಸ್ಥರೇ ಆಗ್ಬೋದು, ಬಾಳೇನಹಳ್ಳಿ ಗ್ರಾಮಸ್ಥರೇ ಆಗ್ಬೋದು, ಇದರಲ್ಲಿ ಈ ಆಸ್ತಿನಲ್ಲಿ ನಮಗೆ ಬೇಕು ಅಂತೇಳಿ ಯಾರೂ ಬಂದಿಲ್ಲ. ಹೊರಗಡೆಯಿಂದ ಬಂದಂಥ ಜನಗಳಿಗೆ ಒಂದು ಮಾಡಿಕೊಡ್ತಾರೆ ಅನ್ನೋದು ಒಂದು ಇದು ಸುದ್ದಿ ವಿಚಾರ ಬಂದಿದೆ. ಮತ್ತು ದೇವಸ್ಥಾನದ ಆಸ್ತಿ ಉಳಿಬೇಕು ಅಂತೇಳಿ ಇಲ್ಲಿ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಶುರು ಮಾಡಿದರು ಹೊರಗಡೆಯಿಂದ ಬಂದು. ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಎಲ್ಲರೂ ಸೇರಿ ಈ ದೇವಸ್ಥಾನಕ್ಕೆ ಮತ್ತು ಈ ದೇವಸ್ಥಾನದ ಆಸ್ತಿಗೆ ಮತ್ತು ಅಕ್ಕಪಕ್ಕದ ಗ್ರಾಮದ ಆಸ್ತಿಗಳಿಗೆ ಹಾನಿ ಆಗ್ತದೆ, ಫ್ಯಾಕ್ಟ್ರಿ ಇರ್ತದೆ ಅಂತೇಳಿ ಹೋರಾಟ ಕೊಟ್ಟು ಆ ಫ್ಯಾಕ್ಟ್ರಿಯನ್ನು ಮುಚ್ಚುವಂಥ ಒಂದು ಕೆಲಸನೂ ಕೂಡ ಸುತ್ತಮುತ್ತ ಜನ ಎಲ್ಲ ಮಾಡಿದ್ದಾರೆ. ಆದ್ದರಿಂದ ಎಲ್ಲರ ಇಲ್ಲಿ ಆಸ್ತಿ ಇದು ಸಾರ್ವಜನಿಕರ ಆಸ್ತಿಯಾಗೇ ಉಳಿಬೇಕು, ದೇವಸ್ಥಾನದ ಆಸ್ತಿಯಾಗೇ ಉಳಿಬೇಕು. ಮುಂದಿನ ನಮ್ಮ ಪೀಳಿಗೆಗೂ ಕೂಡ ಇದು ಈ ದೇವಸ್ಥಾನದ ಆಸ್ತಿ ಉಳಿಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಕೂಡ ಸೇರಿ ಇಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆದ್ದರಿಂದ ಈ 50 ಊರಿನ ಗ್ರಾಮದ ಎಲ್ಲ ಮುಖಂಡರು, ಎಲ್ಲ ಯುವಕರು ಕೂಡ ಸೇರಿ ಇಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಂಥ ಅಧಿಕಾರಿಗಳಾಗ್ಬೋದು, ಶಾಸಕರಾಗ್ಬೋದು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಬೋದು, ಅಥವಾ MP ಆಗ್ಬೋದು, ಸರ್ಕಾರದ ಕಂದಾಯ ಸಚಿವರಾಗ್ಬೋದು, ಎಲ್ಲರೂ ಸೇರಿ ಈ ನಮ್ಮ ಮನವಿಯನ್ನು ಪುರಸ್ಕರಿಸಿ ಈ ಆಸ್ತಿಯನ್ನು ದೇವಸ್ಥಾನದ ಆಸ್ತಿಯಾಗೆ ನಮ್ಮೆಲ್ಲರ ಆಸ್ತಿಯಾಗಿ ಉಳಿಸ್ಕೊಡ್ಬೇಕು, ಸಾರ್ವಜನಿಕ ಆಸ್ತಿಯಾಗಿ ಉಳಿಸ್ಕೊಡ್ಬೇಕು ಅಂತೇಳಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ತೀವಿ. ಒಂದು ವೇಳೆ ಈ ಮನವಿಗೆ ಬಗ್ದೆ ಬೇರೆ ಥರದ ತೀರ್ಮಾನಕ್ಕೆ ಏನಾದ್ರು ಹೋದರೆ ನಾವೆಲ್ಲರೂ ಸೇರಿ ಉಗ್ರವಾದ ಹೋರಾಟವನ್ನು ಮಾಡಿ ಆಸ್ತಿ ಉಳಿಸ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಅಂದರೆ ಆ ಮಟ್ಟಕ್ಕೆ ಹೋಗ್ದಂಗೆ ತಾವೆಲ್ಲರೂ ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಈ ಆಸ್ತಿನ ಈ ದೇವಸ್ಥಾನಕ್ಕೋಸ್ಕರ, ಬಾಳೆನಹಳ್ಳಿ ದೇವಸ್ಥಾನಕ್ಕೋಸ್ಕರನೇ ಉಳಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತೀವಿ. ಜೈ ಹಿಂದ್, ಜೈ ಕನ್ನಡ.